ಎಲ್ಲ ದೇವರುಗಳು ದಯಮಾಡಿ ಸ್ಕ್ರೋಲ್ ಮಾಡಿದ್ದು ಸಾಕು, ಒಂದು ಐದು ನಿಮಿಷ ಇಲ್ಲಿ ಕೇಳಿ. ನಿಮ್ಮ ಜೀವನವನ್ನೇ ಬದಲಾಯಿಸುವಂಥ ವಿಷಯ. ಮುಖ್ಯವಾಗಿ ಹುಡುಗ ಹುಡುಗಿಯರು, ತಂದೆ ತಾಯಿಯಂದಿರು ಕೇಳಿ ನೆನಪಿಟ್ಟುಕೊಳ್ಳಲೇಬೇಕಾದಂಥ ವಿಷಯ. ವಿಷಯಕ್ಕೆ ಹೋಗೋದಕ್ಕಿಂತ ಮೊದಲು ದಯಮಾಡಿ ನಿಮ್ಮ ಕೈಲಾದಷ್ಟು ಶೇರ್ ಮಾಡಿ, ಮನಸ್ಸಿದ್ದಷ್ಟು ಸಹಾಯ ಮಾಡಿ. ಇನ್ನು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕೆಲವು ದಿನಗಳಿಂದ ಕೇಳ್ತಿರ್ಬೋದು, ನಮ್ಮ ಮಗುಗೆ ಎಸ್ ಎಂ ಎ ಇದೆ, ಇದಕ್ಕೆ ಹದಿನಾರು ಕೋಟಿ ಇಂಜೆಕ್ಷನ್ ಖರ್ಚಾಗುತ್ತಂತೆ, ಅದಂತೆ ಇದಂತೆ ಅಂತ. ಆದರೆ ನಿಜವಾಗಿಯೂ ಈ ಎಸ್ ಎಂ ಎ ಅಂದರೆ ಏನು, ಯಾರಿಗೆಲ್ಲ ಬರುತ್ತೆ, ಯಾಕೆ ಬರುತ್ತೆ, ಬರಬಾರ್ದು ಅಂದರೆ ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು, ಇದು ಯಾರಿಗೆ ಬೇಕಾದರೂ ಬರಬಹುದು. ಆರೋಗ್ಯ ಅನಾರೋಗ್ಯ ಇದಕ್ಕೆ ಸಂಬಂಧವಿರೋದಿಲ್ಲ. ಯಾಕೆ ಬರುತ್ತೆ ಅನ್ನೋದನ್ನ ನಿಖರವಾಗಿ ಉತ್ತರ ಇಲ್ಲಿ ಯಾರಿಗೂ ಹೇಳೋಕ್ಕಾಗಲ್ಲ. ಆದರೆ ಯಾವ ರೀತಿ ತಡೆಯಬಹುದು ಅಂತ ಹೇಳಿದ್ರೆ, ಮಕ್ಕಳನ್ನ ಮಾಡ್ಕೊಳೋದಕ್ಕಿಂತ ಮೊದಲು ದಯಮಾಡಿ ಹುಡುಗ ಹುಡುಗಿ ತಂದೆ ತಾಯಿ ಯಾರಾದರೂ ಆಗಿರಲಿ ಒಂದು ಜೆನೆಟಿಕ್ ಟೆಸ್ಟನ್ನು ಮಾಡಿಸಿ. ಚಿಕ್ಕ ಜೆನೆಟಿಕ್ ಟೆಸ್ಟು. ಇದಕ್ಕೆ ನಿಮ್ಗೆ ಖರ್ಚಾಗೋದು ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಖರ್ಚಾಗುತ್ತೆ ಇಬ್ಬರಿಗೂ ಸೇರಿ. ಸೊ ಈ ಒಂದು ಜೆನೆಟಿಕ್ ಟೆಸ್ಟಲ್ಲಿ M L P A test ಅಂತ ಬರುತ್ತೆ. ಇದನ್ನು ಮಾಡಿಸಿದಾಗ ಇದರಲ್ಲಿ ನಿಮಗೆ ನಿಖರವಾಗಿ ಕಂಡು ಬರುತ್ತೆ ನಿಮಗೆ ಜೆನೆಟಿಕಲಿ ಯಾವುದಾದ್ರೂ ಪ್ರಾಬ್ಲಮ್ ಇದೆಯಾ, ಇದರಿಂದ ಮುಂದೆ ಮಕ್ಕಳಿಗೆ ಯಾವುದಾದ್ರೂ ತೊಂದರೆ ಆಗುತ್ತಾ ಅಂತೇಳಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊದಲು ಲಕ್ಷಗಳಲ್ಲಿ ಒಬ್ಬರಿಗೆ ಬರ್ತಾ ಇರ್ತಕ್ಕಂಥ ಈ ಕಾಯಿಲೆ ಇವತ್ತು ಐದು ಸಾವಿರದಲ್ಲಿ ಒಂದು ಮಗುವಿಗೆ ಈ ಕಾಯಿಲೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಈ ಜಾಗೃತಿ ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿ, ಹುಡುಗ ಹುಡುಗಿ ಯಾರು ಮದುವೆ ಆಗ್ತಿದ್ದಾರೆ ಫ್ಯೂಚರ್ಗೆ ಅವ್ರಿಗೆ ಬೇಕಾಗಿರ್ತಕ್ಕಂತಹ ನಿಖರವಾದ ಮಾಹಿತಿ. ದಯಮಾಡಿ ಸಾಧ್ಯವಾದಷ್ಟು ಮಂದಿಗೆ ಶೇರನ್ನು ಮಾಡಿ. ನಮಗೆ ಬಂದಂತಹ ಕಷ್ಟ ನಿಮಗೂ ಬರದೇ ಇರಲಿ ಅನ್ನೋ ಒಂದು ಕಾರಣದಿಂದ.